Modi ಸರ್ಕಾರ ಇಡೀ ದೇಶದ ಎಲ್ಲ ಮಹಿಳೆಯರಿಗೂ ಹೊಸ ಯೋಜನೆಯೊಂದನ್ನು ಶುರು ಮಾಡ್ತಿದೆ. ಆ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದೇ ತಡ ಎಲ್ಲ ಮಹಿಳೆಯರು ಫುಲ್ ಖುಷಿಯಿಂದ ತೇಲಾಡ್ತಿದ್ದಾರೆ. ಜನರ ಮೊಬೈಲ್ಗೆ ಬಂದ ಸುದ್ದಿ ಏನಂದ್ರೆ, ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ದೇಶದ ಮಹಿಳೆಯರಿಗೆ ವಾಷಿಂಗ್ ಮಿಷಿನ್ ಫ್ರೀಯಾಗಿ ಕೊಡಿಸ್ತಾರಂತೆ. ಈ ಸುದ್ದಿ ಕೇಳಿದ ತಕ್ಷಣ ಯಾವಾಗ ನಮ್ಮನೆಗೂ ವಾಷಿಂಗ್ ಮಿಷಿನ್ ಬರುತ್ತೋ ಅಂತ ಮಹಿಳೆಯರು ಕಾಯ್ತಿದ್ದಾರೆ. ಹಾಗಿದ್ರೆ ಏನಿದು ಯೋಜನೆ, ಇದು ನಿಜನಾ ಸುಳ್ಳ ಹೇಳ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಸ್ಮಾರ್ಟ್ಫೋನ್ ಬಳಕೆ ಹೆಚ್ಚಾದಂತೆ ಸೋಷಿಯಲ್ ಮೀಡಿಯಾಗಳ ಬಳಕೆ ವ್ಯಾಪಕವಾಗಿ ಹೆಚ್ಚಾಗ್ತಿದೆ. ಸಮಾಜದಲ್ಲಿ ನಡೆಯುತ್ತಿರುವ ಅನೇಕ ಸಂಗತಿಗಳ ಜೊತೆಗೆ ಸರ್ಕಾರದ ಯೋಜನೆಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ಇದೀಗ ಕ್ಷಣ ಮಾತ್ರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಂಡುಕೊಳ್ಳಬಹುದು. ಈ ಎಲ್ಲದರ ಮಧ್ಯೆ ಜನರ ದಾರಿ ತಪ್ಪಿಸುವ ಕೆಲಸಗಳು ಕೂಡ ಸಾಕಷ್ಟು ನಡೀತಿದೆ. ಜನಕಲ್ಯಾಣಕ್ಕೆ ಒತ್ತು ನೀಡಿರುವ ಮೋದಿ ಸರ್ಕಾರ ಎಲ್ಲ ವರ್ಗದ ಜನರಿಗೆ ಅನೇಕ ಯೋಜನೆಗಳನ್ನು ಪರಿಚಯಿಸಿದೆ. ಈ ಮೂಲಕ ಬಡವರು, ಮಧ್ಯಮ ವರ್ಗದವರ ಕಷ್ಟಗಳಿಗೆ ದಾರಿದೀಪವಾಗ್ತಿದ್ದಾರೆ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಮತ್ತು ಮುದ್ರಾ ಯೋಜನೆಯಂತಹ ಯೋಜನೆಗಳು ಈಗಾಗಲೇ ಹೆಚ್ಚಿನ ಜನರನ್ನ ತಲುಪಿದೆ. ಇದೀಗ ಮೋದಿ ಸರ್ಕಾರದಿಂದ ಮತ್ತೊಂದು ಯೋಜನೆ ಜಾರಿಯಾಗುತ್ತೆ ಎಂಬ ಸುದ್ದಿಯೊಂದು ವೈರಲ್ ಆಗ್ತಿದೆ. ಹೌದು, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ನಕಲಿ ಪ್ರಚಾರಗಳನ್ನು ಮಾಡ್ತಿದ್ದಾರೆ. ತಪ್ಪು ಸಂದೇಶಗಳೊಂದಿಗೆ ನಕಲಿ ಮಾಹಿತಿಯನ್ನ ಹರಡುವ ಮೂಲಕ ಜನರನ್ನ ದಾರಿ ತಪ್ಪಿಸ್ತಿದ್ದಾರೆ. ಇತ್ತೀಚೆಗೆ ಈ ರೀತಿಯ ನಕಲಿ ಮಾಹಿತಿಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಮೋದಿ ಸರ್ಕಾರ ಶೀಘ್ರದಲ್ಲೇ ಎಲ್ಲ ಮಹಿಳೆಯರಿಗೆ ಉಚಿತ ವಾಷಿಂಗ್ ಮಿಷಿನ್ ಯೋಜನೆಯನ್ನ ಪರಿಚಯಿಸಲಿದೆ ಅಂತ ಪೋಸ್ಟರ್ ಮೂಲಕ ನಕಲಿ ಮಾಹಿತಿಯನ್ನ ಶೇರ್ ಮಾಡ್ತಿದ್ದಾರೆ. ಸದ್ಯ ಈ ಪೋಸ್ಟರ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗ್ತಿದೆ. ಈ ಬಗ್ಗೆ ಜನರಲ್ಲೂ ಗೊಂದಲಗಳು ಉಂಟಾಗಿದ್ದು ಸದ್ಯ ಚರ್ಚೆಗೆ ಕಾರಣವಾಗಿದೆ. ಈ ನಕಲಿ ಪೋಸ್ಟರ್ ಹಿನ್ನೆಲೆಯಲ್ಲಿ ಸದ್ಯ ಸರ್ಕಾರದ ಗಮನಕ್ಕೆ ಬಂದಿರುವುದರಿಂದ ಪಿಐಬಿ ಫ್ಯಾಕ್ಟ್ ಚೆಕ್ ಮಾಡಿದ್ದು, ಕೇಂದ್ರ ಪ್ರಸಾರ ಸಚಿವಾಲಯ ಅಧಿಕೃತ ಟ್ವಿಟರ್ ಹ್ಯಾಂಡಲ್ ಮೂಲಕ ಈ ಬಗ್ಗೆ ಸ್ಪಷ್ಟನೆ ನೀಡಿದೆ. ಉಚಿತ ವಾಷಿಂಗ್ ಮಿಷಿನ್ ಯೋಜನೆಯನ್ನ ನಕಲಿ ಪ್ರಚಾರ ಅಂತಲೂ ಹೇಳಲಾಗಿದೆ. ಇಂತಹ ಯೋಜನೆ ಆರಂಭಿಸುತ್ತಿಲ್ಲ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಕಾರ್ಯಕ್ರಮಗಳ ಬಗ್ಗೆ ಸಾಕಷ್ಟು ಪ್ರಚಾರಗಳು ನಡೀತಿದೆ ಮತ್ತು ಅವುಗಳ ಬಗ್ಗೆ ಜಾಗರೂಕರಾಗಿರಿ ಅಂತ ಸೈಬರ್ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವುಗಳ ಹೆಸರಿನಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳನ್ನು ಸಂಗ್ರಹಿಸಿ ವಂಚನೆ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ ಅಂತಲೂ ಹೇಳಿದ್ದಾರೆ. ಈ ರೀತಿಯ ಮೆಸೇಜ್ಗಳು, ಫೋಟೋಗಳು, ಲಿಂಕ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುತ್ತೆ. ಆದರೆ ಇದು ಕೆಲ ಸೈಬರ್ ವಂಚಕರು ಬಳಕೆದಾರರ ವೈಯಕ್ತಿಕ ವಿವರಗಳನ್ನು ಕದಿಯುವ ಉದ್ದೇಶದಿಂದ ಈ ರೀತಿಯ ಕೃತ್ಯಗಳನ್ನು ಎಸಗುತ್ತಿದ್ದಾರೆ.